ಹೆಂಡ್ತಿ ಹೆಂಡ್ತಿ, ಒಂದು ನಿಮಿಷ ಬಾ ಇಲ್ಲಿ.
ಒಂದು ನಿಮಿಷ, ಆರತಿ ಮಾಡ್ತೀನಿ.
ಹಿಂಗ ನಾನು ಬರ್ತೀನಿ, ಕೈಕಾಲು ಮುಖ ತೊಳ್ಕೊಂಡು ಬರ್ತೀನಿ. ಬಾ. ಕುಂಡ್ರು, ಹೇಳ್ತೀನಿ ಕುಂಡ್ರು.
ಏನ್ರಿ? ಏನ್ರಿ ಅದು?
ಟೆಂಟಡನ್, ಇಲ್ಲಿ ನೋಡು.
ಸೀರೆ? ಈಗ ಏನ್ರಿ ವಿಶೇಷ?
ಗಣೇಶ ಹಬ್ಬದ ಖುಷಿನಾಗ ನಿಮ್ಮ ಅವನ ಬರ್ತಡೇ ಮರ್ತು ಬಿಟ್ಟಿದ್ದೀನಿ ನೋಡು. ನಾಳೆಗೆ ಅವ್ರ ಬರ್ತಡೇ ಅದ.
ಅಯ್ಯೋ, ಮರ್ತೇ ಬಿಟ್ಟಿದ್ ನೋಡ್ರಿ. ರೀ, ಎಷ್ಟೋ ಜನ ಹುಡುಗಿಯರು ತನ್ನ ಅತ್ತಿಗ ತಾಯಿ ಸ್ಥಾನ ಕೊಡ್ತಾರೆ. ಆದ್ರೆ ಹುಡುಗರ್ದಾಗ ಅಪ್ರೂಪಕ್ಕೊಬ್ರು ತನ್ನ ಅತ್ತಿಗ ತಾಯಿ ಸ್ಥಾನ ಕೊಡ್ತಾರೆ. ಆ ಅಪರೂಪದಲ್ಲಿ ನೀವು ಒಬ್ರು. ಭಾಳ thanks ರೀ, ನನ್ನ ತಾಯಿಗ ನಿಮ್ಮ ತಾಯಿ ಸ್ಥಾನ ಕೊಟ್ಟಿದ್ಕ.
ನಿಮ್ಮ ತಾಯಿ ನಂಗೆ ನಂಬ್ಕೊಂಡು ನಿನ್ನ ಕೈ ನನ್ನ ಕೈಯಾಗ ಕೊಟ್ಟಾರ. ಅವ್ರಿಗೆ ಎಷ್ಟು ಮಾಡಿದ್ರು ಕಮ್ಮಿನೇ. ನನಗೆ ನಮ್ಮವ್ವೇನು ಬೇರೆ ಇಲ್ಲ, ನಿಮ್ಮವ್ವೇನು ಬೇರೆ ಇಲ್ಲ, ಇಬ್ಬರೂ ಒಂದೇ.
ರೀ, ಎಷ್ಟು thanks ಹೇಳಿದ್ರು ಕಮ್ಮಿನೇ.
ಸಾಕು ಸಾಕು, ನಿನ್ನ thanks ನಿನ್ನ ಬಲ್ಲೆ ಇಟ್ಕೊಂಡ್ ಮಡ್ಮುಗಿನಕ್ಕಿ.
<laughs>